ಚಿಕ್ಕೋಡಿ ನಗರದ ಶ್ರೀ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಇಪ್ಪತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಅದ್ಧೂರಿಯಾಗಿ ಜರುಗಿತು. ಸಂಸ್ಥೆಯ ಸಭಾಭವನದಲ್ಲಿ ನಡೆದ ವಾರ್ಷಿಕ ಸಭೆಯನ್ನು ದೀಪ ಪ್ರಜ್ವಲಿಸಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ನ್ಯಾಯವಾದಿ ಬಾಬುರಾವ್ ಯಾದವ್ ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಪ್ರಾರಂಭವಾದ ಸಂಸ್ಥೆ ಇವತ್ತು ಉತ್ತಮ ರೀತಿಯಿಂದ ಕಾರ್ಯನಿರ್ವಹಿಸುತ್ತಿದೆ. ಎರಡು ವರ್ಷಗಳ ಹಿಂದೆ ಸಂಸ್ಥೆಗೆ ಶ್ರೇಷ್ಠ ಸಹಕಾರಿಯ ಬಹುಮಾನ ಲಭಿಸಿತ್ತು. ಅದೇ ರೀತಿ ರಜತ ಮಹೋತ್ಸವ ಸಂಭ್ರಮಾಚರಣೆ ಸಹ ಆಚರಿಸಲಾಯಿತು. ನಿರ್ದೇಶಕ ಮಂಡಳಿಯ ಪ್ರಾಮಾಣಿಕ ಕಾರ್ಯದಿಂದ ಇನ್ನೂವರೆಗೆ ಪ್ರತಿಯೊಂದು ಚುನಾವಣೆ ಅವಿರೋಧ ಆಯ್ಕೆ ಆಗಿವೆ. ಸಂಸ್ಥೆಯ ಡಿಪಾಸಿಟ್, ಸಾಲ ವಿತರಣೆಯಲ್ಲಿ ಹಾಗೂ ಲಾಭದಲ್ಲಿ ಏರಿಕೆ ಆಗ್ತಾ ಇದೆ. ಚಿಕ್ಕೋಡಿ ಶಾಖೆಯಲ್ಲಿ ಸ್ಟ್ಯಾಂಪ್ ಸೇವೆ ಸಹ ಪ್ರಾರಂಭ ಇದೆ. ಸದಸ್ಯರು ಸ್ವಲ್ಪ ಸ್ವಲ್ಪ ಹಣವನ್ನು ಉಳಿತಾಯ ಮಾಡಿ ಆರ್ಥಿಕ ಸುಧಾರಣೆ ಆಗುವ ಪ್ರಯತ್ನ ಮಾಡಬೇಕು. ಅವಶ್ಯಕತೆ ಇದ್ದಷ್ಟೇ ಸಾಲವನ್ನು ತೆಗೆದುಕೊಳ್ಳಬೇಕು. ಯಾವಾಗಲೂ ಸಂಸ್ಥೆ ಹಾಗೂ ನಿರ್ದೇಶಕ ಮಂಡಳಿ ಸದಸ್ಯರ ಹಿತಕ್ಕಾಗಿ ಕಾರ್ಯ ಮಾಡುತ್ತಾರೆ ಎಂದು ಹೇಳಿದರು. ಸಂಸ್ಥೆಯ ಅಧ್ಯಕ್ಷ ರಾಜು ಡಂಗೇರ್ ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣದಲ್ಲಿ ಮಾತನಾಡಿ, ಬಹುಜನ ಸಮಾಜದ ಅಭಿವೃದ್ಧಿಗಾಗಿ ಪ್ರಾರಂಭವಾದ ಸಂಸ್ಥೆ ಉತ್ತಮ ರೀತಿಯಿಂದ ನಡೆಯುತ್ತಿದೆ. ಸದಸ್ಯರಿಗೆ ಹನ್ನೆರಡು ಪಾಯಿಂಟ್ ಐವತ್ತು ಪರ್ಸೆಂಟ್ ಲಾಭಾಂಶವನ್ನು ನೀಡಲಾಗುವುದು ಎಂದು ಘೋಷಿಸಿದರು. ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮುಕುಂದ್ ಕುಲಕರ್ಣಿ ಹಾಗೂ ಮುಖ್ಯ ಲೇಖಾಧಿಕಾರಿ ಎಂ ಡಿ ಭೋಸ್ಲೆ ಮಾತನಾಡಿ, ಸಂಸ್ಥೆಯಲ್ಲಿ ಎರಡು ಸಾವಿರ ಒಂಬತ್ತು ಸದಸ್ಯರಿದ್ದು ಷೇರು ಬಂಡವಾಳ ಐ ಎಪ್ಪತ್ತೆರಡು ಲಕ್ಷ ಮೂವತ್ತೊಂದು ಸಾವಿರ ಐದುನೂರ ಐವತ್ತು ರೂಪಾಯಿಗಳು, ರಿಸರ್ವ್ ಫಂಡ್ ನಾಲ್ಕು ಕೋಟಿ ಇಪ್ಪತ್ತ್ಮೂರು ಲಕ್ಷ ತೊಂಬತ್ತೇಳು ಸಾವಿರ, ಠೇವಣಿ ಮೂವತ್ತಾರು ಕೋಟಿ ಹದಿನಾಲ್ಕು ಲಕ್ಷ ಐವತ್ತ್ಮೂರು ಸಾವಿರ, ಸಾಲ ವಿತರಣೆ ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷ ತೊಂಬತ್ತು ಒಂದು ಸಾವಿರ, ಗುಂತಾವಣೆಗಳು ಹದಿನಾಲ್ಕು ಕೋಟಿ ನಲವತ್ತೈದು ಲಕ್ಷ ಎಂಬತ್ತ್ಮೂರು ಸಾವಿರ ಹಾಗೂ ಸಂಸ್ಥೆಗೆ ಐವತ್ತೆರಡು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿ ಸುಪ್ರಿಯಾ ಪಾಟೀಲ್ ಇವರು ಖಾಯಂ ಲೋಕ್ ಅದಾಲತ್ತು ಕುರಿತು ಜಾಗೃತಿ ಹಾಗೂ ಮಾಹಿತಿ ನೀಡಿ ಸದಸ್ಯರು ಹಾಗೂ ನಾಗರಿಕರು ಲೋಕ ಅದಾಲತದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯಿಂದ ನಗರದ ಪೇಪರ್ ಏಜೆಂಟ್ಗಳಿಗೆ ಹಾಗೂ ಪುರಸಭೆಯ ಪೌರ ಕಾರ್ಮಿಕರಿಗೆ ಹಾಗೂ ಸಾಧನೆ ಮಾಡಿದ ಸದಸ್ಯರ ಮಕ್ಕಳಿಗೆ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷೆ ಸೌ ಕಮಲ್ ಮಾನೆ, ನಿರ್ದೇಶಕರಾದ ನ್ಯಾಯವಾದಿ ದೀಪಕ್ ಹವಾಲ್ದಾರ್, ಜ್ಯೋತಿಬಾ ಖಾಮ್ಕರ್, ಚಂದ್ರಕಾಂತ್ ಯಾದವ್, ಲಕ್ಷ್ಮಣ್ ಪವಾರ್, ಈಶ್ವರ್ ಥೋರ್ಬೋಲೆ, ಶ್ರೀಮತಿ ಸುವರ್ಣ ಠಾಣೇಕರ್, ಸಾವಳಾರಾಮ್ ಜೋಶಿ, ಬಬನ್ ಬೊಂಗಾಳೆ, ರಾಜು ಹೊಸಟ್ಟಿ, ಲಕ್ಷ್ಮಣ್ ಕದಂ, ರಾಜೇಂದ್ರ ಕ್ಷೀರ್ಸಾಗರ್, ಜ್ಯೋತಿಬಾ ಠಾಣೇಕರ್, ರಾಜು ಮಾನೆ, ಕಾರದಗಾ ಶಾಖೆಯ ಅಧ್ಯಕ್ಷ ಲಕ್ಷ್ಮಣ್ ಕದಂ, ಉಪಾಧ್ಯಕ್ಷ ಮೋಹನ್ ಜಾಧವ್, ನಿರ್ದೇಶಕ ದಿಲೀಪ್ ಶೇವಾಳೆ, ಫಾರೂಕ್ ಕಲಾವಂತ್, ಹರಿಶ್ಚಂದ್ರ ನಾಯಿಕ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅಡ್ವೊಕೇಟ್ ಎಸ್ ಆರ್ ಪಾಟೀಲ್ ಅವರು ನಿರೂಪಿಸಿದರು ಹಾಗೂ ಭರಮು ಪಾಟೀಲ್ ಅವರು ವಂದಿಸಿದರು.
ಇಪ್ಪತ್ತೆಂಟು ವರ್ಷ ಸುಸ್ಥಿತಿಯಲ್ಲಿ ಇಪ್ಪತ್ತೆಂಟು ವರ್ಷ ವಯಸ್ಸಾಯಿತು. ಇಪ್ಪತ್ತ ಒಂಬ ಒಂಬತ್ತನೇ ಇಸ್ವಿ ಒಳಗ ನಾವು ಪದಾರ್ಪಣೆ ಮಾಡಿದ್ವಿ. ನಮ್ಮ ಕಳೆದ ಎರಡು ವರ್ಷಗಳ ಹಿಂದೆ ಶ್ರೇಷ್ಠ ಸಹಕಾರಿ ಅಂತ ಬಹುಮಾನ ಬಂತು. ಅದು ನಿಮ್ ನಾವ ನಮ್ಮ ರಜತ ಮಹೋತ್ಸವವನ್ನು ಸಹ ಆಚರಿಸಿದ್ದೇವೆ. ನಿಮಗೆ ಗೊತ್ತಾದಂತೆ ಈಗ ನಮ್ಮ ಸಂಸ್ಥೆ ಹತ್ತೊಂಬತ್ ನೂರ ತೊಂಬತ್ತೇಳು ಒಳಗ ಸ್ಥಾಪನೆ ಆಯಿತು. ಸ್ಥಾಪನೆ ಆದ ನಂತರ ಈ ಅವಧಿಯಲ್ಲಿ ಪ್ರತಿ ಐದು ವರ್ಷಕ್ಕ ನಮ್ದು ಒಂದ ಚುನಾವಣೆ ಆಗ್ತೈತಿ. ಆ ಚುನಾವಣೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ಮೂವತ್ತನೇ ಸಾಲಿನಕ್ಕಾಗಿ ಈ ವರ್ಷ ಚುನಾವಣೆ ನಡೀತು. ನಾನು ಈ ಸಂದರ್ಭದಲ್ಲಿ ನಮ್ಮ ಸಹಕಾರಿಯ ಎಲ್ಲಾ ಸದಸ್ಯರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರ ಈ ಕಳೆದ ಇಪ್ಪತ್ತೊಂಬತ್ತು ವರ್ಷದಿಂದ ನಾವೇನು ಆಡಳಿತ ಮಾಡ್ತಾ ಇದ್ದೀವಿ, ನಾವೇನು ಈ ಸಂಸ್ಥೆ ನಡೆಸ್ತಾ ಇದ್ದೀವಿ, ಈ ಸಂಸ್ಥೆ ನಡೆಸ್ ಏನ್ ನಾವು ನಡ್ಸಾಕತ್ತೀವಿ, ನಿಮ್ಮ ಮೇಲೆ ಪೂರ್ತಿ ವಿಶ್ವಾಸದ. ಈ ಸಂಚಾಲಕ ಮಂಡಳಿ ಅವರು ಏನು ಪ್ರಾಮಾಣಿಕತನದಿಂದ ಈ ಸಂಸ್ಥೆಯನ್ನು ನಡ್ಸ್ಕೊಂಡು ಹೋಗ್ತಾ ಹೋಗ್ತಾ ಇದ್ದಾರ. ಇದರ ಮೇಲೆ ಒಂದು ನೀವು ಸರ್ಟಿಫಿಕೇಟ್ ಕೊಟ್ಟಾಗ ಈ ನಾ ಇಲ್ಲಿ ಹೆಮ್ಮೆಯಿಂದ ಹೇಳ್ತೇನೆ, ಈ ನಾವು ಮೊದ್ಲಿಂದ ಯಾರು ಬಂದ್ರು ನಾವು ಮತ್ತೆ ನಾ ಮೊದ್ಲಿಂದನ ನಮ್ಮೆಲ್ಲ ಸಂಚಾಲಕ ಮಂಡಳಿ ಅವ್ರು ಅಂತೀವಿ, ನಾವು ಚಾಲಕರಪ್ಪ, ನಾವು ಮಾಲಕರಲ್ಲ, ಮಾಲಕರ ನೀವೆಲ್ಲ ಸದಸ್ಯರು ಈ ಸಂಸ್ಥೆಯ ಮಾಲಕರ ಅಂತ ಭಾವಿಸ್ತೀವಿ ನಾವು. ಯಾವಾಗಲೇ ನಿಮ್ದ ಈ ಸಂಚಾಲಕ ಈ ಸಂಸ್ಥೆ ನಿಮ್ಮ ಮುದತ್ ಠೇವಿ ಮೀರಿದೆ, ನನಗೆ ರೊಕ್ಕ ಬೇಕ ಬೇಕಾತ ಬಂದ್ರ ನಾಳೆ ಬರ್ರಿ ಅಥವಾ ಮತ್ತೊಂದು ಹತ್ತು ನಿಮಿಷ ಬರ್ರಿ ಅಥವಾ ಒಂದು ಅರ್ಧ ತಾಸು ಬಿಟ್ಟು ಬರ್ರಿ ಅಂತ ಯಾರು ಇದು ತನಕ ಇಪ್ಪತ್ತೊಂಬತ್ತನೇ ವರ್ಷಗಳ ಆದ್ರೂ ಒಂದರೆ ಇನ್ಸ್ಟನ್ಸ್ ನಿಮ್ಗೆ ಯಾರಿಗಾರ ನಜರ್ಕ್ ಬಂದಿದ್ದೇನ ಆನಂದ್ होतोय. एक ठेवीवरती एक टक्का व्याज सगळ्या संस्थेपेक्षा जास्त देतोय आम्ही. आणि लोन वरती कुठलंही लोन घ्या, एक टक्का व्याज कमी घेतोय सगळ्या संस्थेपेक्षा. ಇಪ್ಪತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಒಂದು ವಿಶೇಷತೆ ಏನಂದ್ರೆ, ನಾವು ಈ ಸಲ ಒಂದು ಮೂರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಒಂದಂದ್ರ ಈಗ ಪರ್ಮನೆಂಟ್ ಲೋಕ ಅದಾಲತ್ ಬಗ್ಗೆ ನಿಮ್ಗೆ ತಿಳುವಳಿಕೆ ಹೇಳುವ ಸಲುವಾಗಿ ಒಂದು ಆಯ್ತು, ಆ ಕಾರ್ಯಕ್ರಮ ಮುಗೀತು. ಎರಡನೇ ಮತ್ತೊಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ಅಂದ್ರ, ಈಗ ನೋಡ್ರಿ, ದಿನ ಎದ್ದು ಕೂಡ್ಲೆ ಮುಂಜಾನೆ ನಮ್ಮ ಶಹರ ಸ್ವಚ್ಛತೆ ಮಾಡೋರು ಯಾರ?
ನಮ್ಮ ಮುನ್ಸಿಪಾಲ್ಟಿಯ ಸ್ವಚ್ಛತಾ ಕರ್ಮಿಗಳು, ಈ ಸ್ವಚ್ಛತಾ ಕರ್ಮಿಗಳು ಈ ನಮ್ಮ ಶಹರ ಒಳಗ ಅಥವಾ ಎಲ್ಲೂ ನಮ್ಮ ಸಮಾಜ ಒಳಗ ಇರ್ತಿರ್ಲಿಲ್ಲ ಅಂದ್ರ ಏನು ಪರಿಸ್ಥಿತಿ ಆಗ್ತಿತ್ತು? ಇದು ಒಂದು ಯಾವಾಗಲೇ ನಾವು ನೋಡಿದೇವೇನ? ನಾವು ಯಾವಾಗಲೇ ಒಂದ್ ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡಿದೇವೇನ? ಅವ್ರ ಕಡೆ ಯಾರೇ ನಾವು ಗಮನ ಕೊಡ್ತೀವಿ ಕೊಡ್ತಾ ಇದ್ದೇವೇನ? ಈ ಹಿನ್ನೆಲೆಯಲ್ಲಿ ನಾವೊಂದ ಎಲ್ಲರೂ ಸಂಚಾಲಕ ಮಂಡಳಿಯವರು ಕುಂತಿದ್ರು, ಹಂಗ ಒಂದ್ ನಮ್ಮ ವಿಷಯ ಬಂತು, ಸರ್ ನಾವು ಸ್ವಚ್ಛತಾ ಕರ್ಮಿಗಳ ಸತ್ಕಾರ ಯಾಕೆ ಮಾಡಬಾರ್ದು ನಮ್ಮ ಜನರಲ್ ಸಭೆ ಒಳಗ ಅಂದ್ರ ಈ ಸಂಸ್ಥೆ ನಫಾ ಗಳಿಸೋದ, ನಮ್ಮ ಸಂಚೆ ಹಂಚೋದ ಅಷ್ಟ ನಮ್ದ ಸೀಮಿತ ಅಲ್ಲ. ಇಂಥ ಸಣ್ಣ ಪುಟ್ಟ ವಿಷಯಗಳನ್ನು ನಾವು ಸಾಮಾಜಿಕ ವಿಷಯಗಳನ್ನು ಸಹ ನಾವು ಗಣನೆಗೆ ತಗೋಬೇಕು. ಒಂದು press news paper news paper ನಮ್ಮ ಮನ್ಯಾಗ ಬಂದು ಬಿದ್ದಿರ್ತೈತಿ. ಅವರು ಪಾಪ ಮಳಿ ಇರ್ಲಿ, ಬಿಸಲು ಇರ್ಲಿ, ಚಳಿ ಇರ್ಲಿ, ದಿನ ಬಂದು ಅವರ ಪೇಪರ್ ಒಗಿತಾ ಇರ್ತಾರೆ ನಮ್ಮ ಮನ್ಯಾಗ ಬಂದು. ಅವ್ರದ್ದು ಒಂದು ಈ ಹಿನ್ನೆಲೆಯಲ್ಲಿ ನಾವು ಅವ್ರದ್ದು ಸತ್ಕಾರ ಮಾಡಬೇಕು. ಮತ್ತು ಅವ್ರದ್ದು ಏನಾರ ಒಂದ್ ಸ್ವಲ್ಪ ಇದಕ್ಕ ಸಮಾಜ ಕಟ್ಟಲಿಕ್ಕೆ ಅವ್ರದ್ದು ಕೈ ಅದ, ಅವ್ರದ್ದು ಸತ್ಕಾರ ಮಾಡ್ಬೇಕಂತ ಭಾವಿಸಿದೀವಿ. ಆ ಹಿನ್ನೆಲೆಯಲ್ಲಿ ಅವ್ರಿಗೂ ಸಹ ಇವತ್ತೊಂದು ಐದು ಜನ ನಮ್ಮ ಚಿಕ್ಕೋಡಿ ಒಳಗಿಂದ ಪೇಪರ್ ಹೋಗ್ಯಾವ, ಒಂದ ಡೈಲಿ ಮನೆಗೆ ತಲುಪಿಸ್ತಾರ ಅಂತ ಅವ್ರಿಗೆ ಒಂದ ಸತ್ಕಾರ ಮಾಡೋದು ನಾವು ಈ ಇಟ್ಕೊಂಡಿವಿ. ಈ ಹಿಂದೂ ನೀವು ನೋಡ್ರಿ, ನಮ್ಮ ಎಲ್ಲಾ ಮೆಂಬರ್ಗಳಿಗೆ ಲೈಸೆನ್ಸ್ ಮಾಡಿಕೊಟ್ಟಿವಿ. ನಮ್ಮ ಮೆಂಬರ್ಗಳ ಸಲುವಾಗಿ ಲಸಿಕೆ ಕಾರ್ಯಕ್ರಮ ಕೊರೋನಾ ಕಾಲದಾಗ ನಾವು ಇದು ಮಾಡಿದ್ವಿ. ಆದಲ್ಲ ಅಂಗನವಾಡಿ ಕಾರ್ಯಕರ್ತರನ್ನು, ಇವ್ರ ಕಾರ್ಯಕರ್ತರನ್ನು ಸತ್ಕಾರವನ್ನು ನಾವು ಮಾಡಿದೀವಿ. ಅದ ಪ್ರಕಾರ ಈ ನೆರೆ ಹಾವಳಿ ಒಳಗ ಎಷ್ಟೋ ಇವರಿದ್ರು, ಅವರಿಗೆ ದಿನಸಿ ಸಾಮಾನುಗಳನ್ನು ಕೊಟ್ಟು ಅವ್ರಿಗೂ ಒಂದು ಒಂದ್ ಸ್ವಲ್ಪ ಸಹಾಯ ಸಹಕಾರ ಆಗಲಿ ಅಂತ ಮಾಡಿದೀವಿ. ಅಂದ್ರ ಈ ಸಾಮಾಜಿಕ ಕಾರ್ಯ ಚಟುವಟಿಕೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದು ಒಂದು ಸಂತೋಷದ ಸಂಗತಿ. ಸ್ವಲ್ಪ ಇನ್ನಷ್ಟು ಸಂತೋಷದ ಸುದ್ದಿ ತಂದಿದೆ. ಯಾಕಂದ್ರ ಈ ಸಂಸ್ಥೆಯ ಸದಸ್ಯರಲ್ಲಿ ಮೂರು ಜನ ಸದಸ್ಯರ ಮಕ್ಕಳ ಡಾಕ್ಟರ್ ಆಗ್ಯಾರ. ಅವ್ರ ಪೈಕಿ ಇಬ್ರು ಜನ ಎಂ ಡಿಗೆ ಪ್ರವೇಶ ತಗೊಂಡಾರ. ಆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ಇನ್ನ ಮೊದಲು ಹೇಳ್ತೀನಿ ಈ ಸಂಸ್ಥೆ ಮಾಡೋದರ ಉದ್ದೇಶ ಈಗ ಯಾಕಂದ್ರ ನಮ್ಮ ಸದಸ್ಯರ ಮಕ್ಕಳ ಪ್ರತಿಭಾವಂತ ಆಗ್ಬೇಕು, ಅವ್ರು ಏನ್ರ ಒಂದ್ ಸ್ವಲ್ಪ ಅವರಿಗೆ ಮುಂದೆ ಮುಂದೆ ಕಲಿಬೇಕು, ಚಲೋ ಏನ್ರ ಹುದ್ದೆ ಗಳಿಸಬೇಕು ಮತ್ತೆ ಇದು ಮಾಡ್ಬೇಕಂತ. ವರದಿ म्हणजे इंटरनल ऑडिटर सुद्धा ह्या वेळेला आम्ही नेमून घेऊन त्याची सुद्धा इंटरनल ऑडिट रिपोर्ट पण कलेक्ट आलेला आहे. त्यामध्ये सुद्धा चांगलं अत्युत्तम संस्था काम करते म्हणून त्याप्रमाणे हे झालेलं आहे. तो सुद्धा रिपोर्ट आपल्या समोर ठेवलेला आहे. प्रमाणे चिक्कोडी शाखा मेन शाखाला सुद्धा ई स्टाम्पची सेवा सुरुवात केलेली आहे. ई स्टाम्पची सुविधा चालू केलेली आहे. ई स्टाम्प कुणालाही स्टाम्प पेपर हवे असतील तर सांगा, इतरांना पण सांगा, आमच्या संस्थेत ही स्टाफ मिळाले त्यांना घ्यायला हे करायला अनुकूल करा. ಐವತ್ತು ಸಾವಿರ ರೂಪಾಯಿ ಏನ್ರೆ ಮುಂದೆ ಬರೋದೈತೆ ಅಂದ್ರ ನಾವು ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡೋದನ್ನ ಬಹಳ ವಿಚಾರ ಮಾಡ್ತೀವಿ. ಮತ್ತ ಕಬ್ಬು ಬಿಲ್ ಬರೋಕ್ಕಿಂತ ಮುಂಚಿತವಾಗಿ ನಾವು ಒಂದ್ ಎಪ್ಪತ್ತೈದು ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡಿಡೋದು. ಯಾವಾಗ ಅದು ಬಿಲ್ ಬರ್ತೈತಿ, ಆ ಖರ್ಚು ಮಾಡ್ಲಿಕ್ಕ ಮತ್ತ ಅದಕ್ಕೆ ತಾಳ್ಮೆನೆ ಉಳಿಯಂಗಿಲ್ಲ. ಒಂದು ಇನ್ಸ್ಟೆನ್ಸ್ ಬರ್ತದ. ಎರಡನೇದಾಗಿ ತಮ್ ಬೇಕಾಗ್ತೈತಿ ಐವತ್ ಸಾವಿರ ರೂಪಾಯಿ, ಕಿಶಾಗ ಒಂದ್ ಎರಡ್ ಲಕ್ಷ ರೂಪಾಯಿ ಸಾಲ ತಗೋದು. ಆ ಐವತ್ ಸಾವಿರ ಬೇಕಾಗ್ತೈತಿ, ಎರಡ್ ಲಕ್ಷ ರೂಪಾಯಿ ಸಾಲ ತೆಗೆದ್ರೆ ಏನಾಗ್ತೈತಿ ಪರಿಸ್ಥಿತಿ? ದೀಡ್ ಲಾಖ ರೂಪಾಯಿ ನೀವು ಸರಿಯಾಗಿ ಅದ್ರದ್ದು ವಿನಿಯೋಗ ಮಾಡಂಗಿಲ್ಲ. ನೀವೇನ್ ಮಾಡ್ತೀರಿ? ಬೇರೆ ಎಲ್ಲೇ ಮತ್ತೆ ವಿನಿಯೋಗ ಹೆಚ್ಚ ರೊಕ್ಕ ಹೆಚ್ಚ ಮನುಷ್ಯನ ಕಿಶಾಗ ಹೆಚ್ಚ ಹೆಚ್ಚ ರೊಕ್ಕ ಬಂದು ಅಂದ್ರ ಆ ಖರ್ಚು ಮಾಡಕ್ ವಿಚಾರ ಮಾಡಂಗಿಲ್ಲ ಮನುಷ್ಯ. ಯಾವಾಗ್ಲೂ ಕಿಶೆ ಒಳಗ ರೊಕ್ಕ ಕಡಿಮೆ ಇರ್ಬೇಕು, ಬ್ಯಾಂಕ್ ಒಳಗ ರೊಕ್ಕ ಇಡ್ಬೇಕು. ಹಿಂಗ್ ಮಾಡಿದ್ರೆ ಏನಾಗ್ತೈತಿ? ಮತ್ ಮತ್ತೊಂದು ವಿಚಾರ ಮಾಡ್ಬೇಕು, ನೀವು ಸಾಲ ತಗೊಳ್ಳೋ ಸಾಲ ಲೋನ್ ಆಯ್ತ, ಲೋನ್ ಆಯ್ತು ನೀವು ವರ್ಷಕ್ಕೆ एकदाच मी व्याज भरतो असं फार ऐकायला मिळतंय. शेवटी मार्च मध्ये येतो लोन व्याज भरतो, हे प्रत्येकाच्या डोक्यात आहे. आणि लोन कर्जाचा हप्ता सुद्धा मी मार्चलाच भरतो, तर कुणाच्या डोक्यात येत नाही की माझ्या खिशात एक पाचशे रुपये आहे, हजार रुपये आहे, या आठवड्यात ते हजार रुपये नेऊन भरलं तर त्याला व्याज बंद होत आहे, त्या कर्जाला व्याज बंद होत आहे, हे कुणाच्या डोक्यात तुम्ही घेत नाही. मी काय सांगतो, संस्थेला नफा जास्त करू नका. वर्षांना भरायला आला, वर्षांना कर्ज फेडला, वर्षांना व्याज भरला तर संस्थेला फायदा आहे. संस्था दंड व्याज आकारून तुमचे पैसे भरून घेत्या. महिन्याला जर आणून भरला, आठवड्याला आणून भरला तर तुमचा जे व्याज भरता पैसे त्या व्याजाला बंद होत आहे. हे प्रत्येकाने विचार करा आणि कटू परिस्थिती, वाईट परिस्थिती वसुलीसाठी आणू नका. कसं होत आहे कित्येक लोकांना बघा तुम्ही, आता इथं मला.
ಹದಿನಾರರಲ್ಲಿ ಕಾರಬಗಾ ಗ್ರಾಮದಲ್ಲಿ ಶಾಖೆಯನ್ನು ಪ್ರಾರಂಭಿಸಿತ್ತು. ಸದರಿ ಶಾಖೆಯಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಇ ಸ್ವಾಪಿಂಗ್ ಹಾಗೂ ಆರ್ ಟಿ ಜಿ ಎಸ್ ಉದಾರ ಸೌಲಭ್ಯ ಗ್ರಾಹಕರಿಗೆ ದೊರೆಯುತ್ತಿದೆ. ಸಹಕಾರಿಯು ಷೇರರ ಬಂಡವಾಳ ಕಾಯ್ದಿಟ್ಟ ಹಾಗೂ ಇತರೆ ನಿಧಿ ಠೇವಣಿಗಳ ಸಾಲ ನೀಡಿಕೆ, ವಾರ್ಷಿಕ ವ್ಯವಹಾರ ನೀಡಿಕೆ ಹಾಗೂ ನಿವ್ವಳ ಲಾಭ ಪ್ರತಿ ವರ್ಷವೂ ಹೆಚ್ಚಳವಾಗುತ್ತಿದ್ದರಿಂದ ನಮ್ ನಮಗೆ ಹೆಮ್ಮೆಯ ವಿಷಯ ಎನಿಸಿ. ಇಪ್ಪತ್ತೈದರಲ್ಲಿ ಸದಸ್ಯರಿಗೆ ಹನ್ನೆರಡು ಡಿವಿಡೆಂಡ್ ಕೊಡುವ ತರ್ತು ಮಾಡಿದ್ದು, ಇದರ ಘೋಷಣೆಯನ್ನು ನನ್ನ ಸಹಕಾರಿಯ ಸಹಕಾರಿಯು ಮಾಡಿರುತ್ತಾರೆ. ಸರ್ಕಾರದ ಸಹಕಾರಿ ಕಾಯ್ದೆಯಲ್ಲಿ ತೊಂಬತ್ತೇಳನೇ ಘಟನಾ ದುರಸ್ತಿಯಲ್ಲಿ ಕಾಯ್ದೆ ಮಾಡಿದ್ದು, ದಿನಾಂಕ ಹದಿನೈದು ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿಯಾಗಿರುತ್ತದೆ. ಈ ಹೊಸ ಕಾಯ್ದೆಯ ಪ್ರಕಾರ ಸಹಕಾರಿಯ ಸದಸ್ಯರು ಸಹಕಾರಿಯಲ್ಲಿ ವ್ಯವಹಾರ ಮಾಡು ಮಾಡುವ ಹಾಗೂ ಐದು ವರ್ಷದ ಸರ್ವಸಾಧಾರಣ ಸಭೆಯ ಪೈಕಿ ಎರಡು ಸಭೆಗೆ ಕಡ್ಡಾಯವಾಗಿ ಹಾಜರಾಗಿರಬೇಕು.
ಶೇರ್ ಕ್ಯಾಪಿಟಲ್ एक कोटीचं आमचं ऑथराईज शेअर कॅपिटल आहे. त्यानंतर पेड अप शेअर कॅपिटल बहात्तर कोटी एकतीस लाख नऊशे पन्नास आहे. Reserve fund, reserve and other funds चार कोटी तेवीस लाख सत्त्याण्णव हजार एकशे बावीस रुपये आहे. डिपॉझिट्स छत्तीस कोटी चौदा लाख त्रेपन्न हजार सहाशे ब्याण्णव रुपयाचा आहे. अदर पेएबल्स अँड लायबिलिटीज एक कोटी ऐंशी लाख ऐंशी हजार नऊशे सहा रुपये. ओव्हरड्राफ्ट सव्वीस लाख एकोणनव्वद हजार तीनशे छप्पन रुपयाचा आहे. प्रॉफिट बावन्न लाख बत्तीस हजार पाचशे एक आहे. टोटल एकूण अं, खेळतं भांडवल त्रेचाळीस कोटी सत्तर लाख पंच्याऐंशी हजार पाचशे एकोणतीस रुपयाचं आहे. Property and assets, cash in hand नऊ लाख एकाहत्तर हजार चारशे साठ रुपये आहे. कॅश ॲट बँक दो दोन कोटी बारा लाख एक्केचाळीस हजार तीनशे त्रेचाळीस रुपये. इन्व्हेस्टमेंट अँड डिपॉझिट्स चौदा कोटी पंचेचाळीस लाख त्र्याऐंशी हजार तीनशे चौऱ्याण्णव रुपये. लोन्स अँड ॲडव्हान्सेस पंचवीस कोटी एकोणसाठ लाख एक्क्याण्णव हजार आठशे सत्तेचाळीस रुपये. अदर रिसिवेबल्स अठरा लाख नव्वद हजार पाचशे सतरा रुपये. फिक्स्ड असेट्स एक कोटी चोवीस लाख सहा हजार नऊशे सदुसष्ट रुपये.
प्रॉव्हिजन केलं तर अठ्ठेचाळीस हजार सातशे ब्याण्णव रुपये खर्च झाला आहे. यावर्षी अडीच लाख रुपये प्रॉव्हिजन केलं. ट्रॅव्हलिंग एक्सपेन्स चार लाख केलं तर एक लाख शहाऐंशी हजार खर्च झाला, आता साडेतीन लाख प्रॉव्हिजन केलं. कॉम्प्युटर खर्च झाले, आता आणि पंच्याहत्तर हजार केले. स्टाफ सॅलरी पंचवीस पंचवीस लाख पंचवीस लाख प्रॉव्हिजन केलं तर तेवीस लाख अठरा हजार खर्च झालाय, ह्या खेपेला एकतीस लाख प्रॉव्हिजन केलं. पोस्टेज अँड टेलिफोन दहा हजार केलं तर बावीस हजार दोनशे छत्तीस खर्च झाले, यावर्षी पस्तीस हजार रुपये हे केले. ए जी एम एक्सपेन्स दीड लाख प्रॉव्हिजन केलं तर एक लाख बासष्ट हजार खर्च झाले, त्यामुळे ह्या वेळेला अडीच लाख प्रॉव्हिजन केले. सेलिब्रेशन्स पाच हजार केलं तर पन्नास हजार केलं तर पंधरा हजार नऊशे सत्तर खर्च झाले, यावेळेला पस्तीस हजार provision.
Okay, service authority act ಹತ್ತೊಂಬತ್ ನೂರ ಎಂಬತ್ತೇಳು ಅಂತ ಹೇಳಿ ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ ಹತ್ತೊಂಬತ್ ನೂರ ಎಂಬತ್ತೇಳು, ಈ ಕಾಯ್ದೆ ಅಡಿಯಲ್ಲಿ ಲೋಕ ಅದಾಲತ್ ಮತ್ತು ಶಾಶ್ವತ ಲೋಕ ಅದಾಲತ್ ಅನ್ನ ಮಾಡಲಾಗ್ತದ. ಅಲ್ಲಿ ಲೋಕ ಅದಾಲತ್ತು ಶಾಶ್ವತ ಲೋಕ ಅದಾಲತ್ಗೆ ನೀವು ಏನ್ ಫರಕು ಅಂತಂತ ಕೇಳುವಾಗ ನಾನು ಸ್ವಲ್ಪ ವಿವರಣೆಯಾಗಿ ಹೇಳ್ಕೊಂತ ಹೋಗ್ತೇನೆ. ಲೋಕ ಆದ್ರೆ ಶಾಶ್ವತ ಲೋಕ್ ಅದಾಲತ್ನಲ್ಲಿ ಪಕ್ಷಿದಾರರಿಗೆ ರಾಜಿ ಆಗ್ಲೇಬೇಕು ಅಂತ ಏನು ಅಲ್ಲಿ ಅವ್ರಿಗೆ ಒತ್ತಾಯ ಇರೋದಿಲ್ಲ. ಈ ಒಂದು ಆ, ಅಧಿಕಾರ ವ್ಯಾಪ್ತಿಯನ್ನು ಒಂದು ಅಧಿಕಾರ ವ್ಯಾಪ್ತಿಯ ಮೇಲೆ ಶಾಶ್ವತ ಮತ್ತು ಜನತಾ ಲೋಕ ಅದಾಲತನ್ನ ಡಿಫ್ರೆನ್ಸ್ ಮಾಡ್ಕೊಂತ ಹೋಗ್ತಾರೆ. ಈಗ ನಿಮಗೆ ತಿಳಿದ ಬದಲ ಲೋಕ ಅದಾಲತ್ ಯಾವ ತರ ರಚನೆ ಮಾಡ್ತಾರೆ ಅಂತಂದ್ರೆ, ಮಧ್ಯಂತರಗಳಿಗೆ ಏನಾಗ್ತಾವಲ್ಲ ಲೋಕ ಅದಾಲತ್, ಮೂರ್ ತಿಂಗಳಿಗೊಮ್ಮೆ ನಮ್ಮಲ್ಲಿ ಕೋರ್ಟ್ ನಲ್ಲಿ ಲೋಕ ಅದಾಲತ್ಗಳನ್ನ ನಾವು ಕಂಡಕ್ಟ್ ಮಾಡ್ತೀವಿ. ಅಲ್ಲಿ ನೀವು ಸಿವಿಲ್ ಕ್ರಿಮಿನಲ್, ಕ್ರಿಮಿನಲ್ ಒಳಗೂ ಯಾವ್ದಾದ್ರೂ ನೀವು ರಾಜಿ ಮಾಡ್ಕೊಳ್ಳಿಕ್ಕೆ ತಯಾರಾದೇವಿ ಅಂತ ಹೇಳಿ ಅರ್ಜಿ ಹಾಕಿದ್ರೆ, ನೀವು ಈಗಾಗಲೇ ಕಾನೂನು ಅಡಿಯಲ್ಲಿ ನೀವು ನ್ಯಾಯಾಲಯದಲ್ಲಿ ಕೇಸ್ ನಡೆಸ್ತಾ ಇರ್ತೀರಿ, ನಮಗೀಗ ರಾಜಿ ಆಗ್ಲಿಕ್ಕೆ ನಾವು ಒಪ್ಪಂದ ಇದ್ದೇವೆ ಅಂತ ಹೇಳಿ ನೀವು ನಿಮ್ಮ ವಕೀಲರ ಮೂಲಕ ಅರ್ಜಿ ಹಾಕಿದ್ದೆ ಆದಲ್ಲಿ, ಅಥವಾ ಓಪನ್ ಕೋರ್ಟ್ ನಲ್ಲಿ ನೀವು ಬಂದು ನಾವು ಇದನ್ನ ಸೆಟಲ್ಮೆಂಟ್ ಮಾಡ್ಕೊಳಕ್ ರೆಡಿ ಅದೇವಿ ಅಂತ ಹೇಳಿ ನ್ಯಾಯಾಧೀಶರಿಗೆ ಹೇಳಿದಾಗ ಅದನ್ನ ಮೂರ್ ತಿಂಗಳಿಗೊಮ್ಮೆ ನಾವು ಲೋಕ ಅದಾಲತ್ ನಡೆಸ್ತೇವಲ್ಲ, ಅಲ್ಲಿ ನಿಮ್ಮನ್ನ ರಾಜಿ ಮಾಡಿಸಿ ಆ ಲೋಕ ಅದಾಲತ್ತಲ್ಲಿ ನಿಮ್ದು ಕೇಸನ್ನ ಕಾಂಪ್ರಮೈಸ್ ಮಾಡ್ಕೊಡ್ತೇವೆ. ಇಲ್ಲಿ ಒಂದು ಬೆನಿಫಿಟ್ ಏನು ಅಂತಂದ್ರೆ, ನೀವು ತುಂಬಿದಂತ ಅಮೌಂಟ್ ನಿಮಗೆ ವಾಪಸ್ ಬರುತ್ತೆ ಲೋಕ ಅದಾಲತ್ನಲ್ಲಿ ನೀವು ನಿಮ್ಮ ಕೇಸನ್ನ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೇ ಆದಲ್ಲಿ. ಇನ್ನೊಂದು, ಕಾಂಪ್ರಮೈಸ್ ಆಗಿದ್ದೇ ಆದಲ್ಲಿ ಇದಕ್ಕೆ ಅಪೀಲ್ ಮೇಲೆ ಮೇಲಿನ ಕೋರ್ಟ್ಗೆ ಅಪೀಲ್ ಹೋಗಲು ಅವಕಾಶ ಇರಂಗಿಲ್ಲ. ಇದೇನು ಈ ಯಾವ ಕೋರ್ಟ್ ನಲ್ಲಿ ನೀವು ಕಾಂಪ್ರಮೈಸ್ ಆಗಿರ್ತೀರಲ್ಲ, ಆ ತೀರ್ಮಾನಕ್ಕೆ ನೀವೆಲ್ಲಾ ಪಕ್ಷಗಾರರು ಬದ್ಧರಾಗಿರ್ಬೇಕು. ಆದಂದ್ರೆ ಇದು ಒಂದು ಸಂಕ್ಷಿಪ್ತ ಲೋಕ ಅದಾಲತ್ ಮಾಹಿತಿ. ಹಾಗಾದ್ರೆ ಶಾಶ್ವತ ಲೋಕ ಅದಾಲತ್ ಅಂದ್ರೆ ಏನು? ಇದು ಲೋಕ ಅದಾಲತ್ ರೀ. ಶಾಶ್ವತ ಲೋಕ ಅದಾಲತ್ ಅಂದ್ರೆ ಏನು? ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್? ಅದ್ರೊಳಗೆ ಶಾಶ್ವತ ಅನ್ನೋದೊಂದು, ಪರ್ಮನೆಂಟ್ ಅನ್ನೋದೊಂದು ಯಾಕೆ ಡಿಫೈನ್ ಮಾಡ್ತೀರಾ? ವಿಭಿನ್ನವಾದಂತಹ ಅಧಿಕಾರ ಕೊಟ್ಟಿದ್ದಾರೆ ಇದಕ್ಕೆ. ಅಂದ್ರೆ ಅದು ಲೋಕ ಅದಾಲತ್ ಅಧಿಕಾರವನ್ನು ಹೊಂದಿದೆ, ಅಲ್ಲದೆ ನ್ಯಾಯಾಲಯದ ಅಧಿಕಾರವನ್ನು ಈ ಶಾಶ್ವತ ಲೋಕ ಅದಾಲತ್ ಹೊಂದಿದೆ. ಈ ಕಾಯ್ದೆ ಚಾಪ್ಟರ್ ಸಿಕ್ಸ್ ಸಬ್ ಕ್ಲಾಸ್ ಎ ನಲ್ಲಿ pre litigation conciliation and settlement ಅಂತ ಹೇಳೋದಾದ್ರೆ ಮೊಕದ್ದಮೆ ಪೂರ್ವ ಸಂಧಾನ ಮತ್ತು ಇತ್ಯರ್ಥ ಅಂತ ಹೇಳಲಾಗುತ್ತದೆ. ಇದರಲ್ಲಿ ನಾವು ಮುಖ್ಯವಾಗಿ ತಿಳಿದುಕೊಳ್ಬೇಕಾಗಿದ್ದು ಶಾಶ್ವತ ಲೋಕ್ ಅದಾಲತ್ ಯಾವ ರೀತಿ ಪ್ರಕರಣ ನ್ಯಾಯಾಲಯದ ಮುಂದೆ ವಿವಾಹ ವಿವಾದವನ್ನು ತರುವ ಮುಂದೆ, ಅಂದ್ರೆ ವಿವಾದದ ಇತ್ಯರ್ಥಕ್ಕಾಗಿ ಶಾಶ್ವತ ಲೋಕ ಲೋಕ ಅದಾಲತ್ಗೆ ಅರ್ಜಿ ಸಲ್ಲಿಸಬಹುದು. ಯಾವ ರೀತಿ? ಯಾವುದೇ ಕೋರ್ಟಿಗೆ ಇನ್ನೂ ಹೋಗಿಲ್ಲಪ್ಪ ಅಂತ ಪ್ರಕರಣಗಳನ್ನ ಮಾತ್ರ ಇಲ್ಲಿ ತರಬಹುದು. ಯಾವ ರೀತಿ ಲೋಕ ಅದಾಲತ್ಗೆ ಕ್ರಿಮಿನಲ್ ಪ್ರಕರಣಗಳಲ್ಲಿ ರಾಜಿ ಮಾಡಿಕೊಳ್ಳಲು ಬರುವುದಿಲ್ಲೋ ಅದೇ ರೀತಿ ಈ ಲೋಕ ಶಾಶ್ವತ ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಮಾಡ್ಲಿಕ್ಕೆ ಬರುವುದಿಲ್ಲ. ಯಾವುವು? ಈಗ ನೀವು ಹೇಳಿದ ಉಪಯುಕ್ತತೆ, ಸಾರ್ವಜನಿಕವಾಗಿ ನಮ್ಗೆ ಉಪಯುಕ್ತತೆ ಇರುವಂತವನ್ನು ಬಿಟ್ಟು ಬೇರೆ ಯಾವಾದ್ರೂ ಇದ್ರ ಅಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಅಧಿಕಾರ ವ್ಯಾಪ್ತಿಯನ್ನ ಶಾಶ್ವತ ಲೋಕ ಅದಾಲತ್ಗೆ ಕೊಟ್ಟಿಲ್ಲ. ಇದರಲ್ಲಿ ಇದರಲ್ಲಿ ಇನ್ನೊಂದು ಅಂತಂದ್ರೆ ಒಂದು ಒಂದು ಕೋಟಿ ಒಂದು ಕೋಟಿಗಿಂತ ಹೆಚ್ಚಿಗೆ ಇರುವಂತಹ ಯಾವ್ದಾದ್ರೂ ಆ ಮೌಲ್ಯಮಾಪನ ಆಗಿರುವಂತಹ ಮೌಲ್ಯಮಾಪನ ಹೆಚ್ಚಿಗೆ ಇರುವಂತಹ ಕೇಸುಗಳನ್ನು ಸಹ ಈ ಶಾಶ್ವತ ಲೋಕ ಅದಾಲತ್ನಲ್ಲಿ ನಾವು ದಾಖಲು ಮಾಡಲು ಬರಂಗಿಲ್ಲ. ಅದಕ್ಕಿಂತ ಮೌಲ್ಯಮಾಪನ ಕಮ್ಮಿ ಇರಬೇಕು. ಒಂದು ಕೋಟಿಗಿಂತ ಕಮ್ಮಿ ಇರುವಂತಹ ಮೌಲ್ಯಮಾಪನ ಆಗಿದ್ದಲ್ಲಿ ಮಾತ್ರ ನಾವು ನಮ್ಮ ತಕರಾರು ತಂಟೆಗಳನ್ನ ಈ ಶಾಶ್ವತ ಲೋಕ ಅದಾಲತ್ಗೆ ಸಲ್ಲಿಸಬಹುದಾಗಿದೆ. ಹಾಗಾದ್ರೆ ಈ ಶಾಶ್ವತ ಲೋಕ ಲೋಕ ಅದಾಲತ್ನಲ್ಲಿ ಯಾವ ರೀತಿ ಪ್ರಕರಣಗಳನ್ನ ವಿಚಾರಣೆ ಮಾಡ್ತಾರೆ ಅಂತ ನೋಡೋದಾದ್ರ, ಪ್ರಕರಣದ ಸಮಸ್ಯೆ ಏನು? ಮೊದಲ ನೀವು ಪ್ರಕರಣ ಈಗ ತಗೊಂಬರ್ತೀರಿ, ಪ್ರಕರಣವನ್ನ, ಸಂಗತಿಗಳನ್ನ ಈಗ ವಕೀಲರ ಹತ್ರನೇ ತರ್ರಿ ಅಥವಾ ಅಲ್ಲೇ ಲೋಕ ಅದಾಲತ್ನಲ್ಲೇ ಡೈರೆಕ್ಟ್ ಆಗಿ ತಗೊಂಬರ್ರಿ. ತಂದ ಕೂಡಲೇ ಮೊದಲಿಗೆ ಅವ್ರ ಕೆಲಸ ಏನು ಅಂತಂದ್ರೆ ಆ ಸಂಗತಿ ಯಾವುದು, ಸ್ವರೂಪ ಏನು, ಅದರಲ್ಲಿರುವಂತಹ ಮುಖ್ಯ ಅಂಶಗಳು ಯಾವುವು, ಅವರಿಗೆ ಇರುವಂತಹ ಸಮಸ್ಯೆಗಳೇನು, ಅವರಿಗೆ ಯಾವ ರೀತಿ ಪರಿಹಾರ ದೊರಕಿಸಲು ಸಾಧ್ಯ ಅನ್ನೋ ಎಲ್ಲಾ ನಿಮ್ದು ಏನೈತಲ್ಲ ಅದನ್ನ ಲಿಖಿತವಾಗಿ ಈ ಶಾಶ್ವತ ಲೋಕ್ ಅದಾಲತ್ನಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತ. ಆಮೇಲೆ ಪಕ್ಷಗಾರರ ಸೂಕ್ತ ಅಂತ ಭಾವಿಸುವುದ ಆದ್ರ, ಹೌದಪ್ಪ ಈಗ ನಾ ಅರ್ಜಿ ಸಲ್ಲಿಸಿದ್ನಿ, ಇಲ್ಲಿ ನನಗೆ ನ್ಯಾಯ ದೊರೀತದ ಅಂತ ಅನ್ನೋದಾದ್ರ ನೀವೇನ್ ಮಾಡ್ಬೇಕು? ನಿಮ್ಮ ಪುರಾವೆಗಳು ಅಂದ್ರೆ ಸಾಕ್ಷಿಗಳು, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಸಾಕ್ಷಿಗಳು ಆ ನ್ಯಾಯಾಲಯಕ್ಕೆ ಒದಗಿಸ್ಬೇಕಾಗತ್ತ. ದಾಖಲಾತಿಯ ಪ್ರತಿಯನ್ನ ಈಗ ನೀವು ದಾಖಲೆ ಮಾಡಿದ್ರಿ, ಯಾರ ವಿರುದ್ಧ ಮಾಡಿದ್ರಿ? ಒಂದು ಕರೆಂಟ್ ಬಿಲ್ಲಿಂದು ಅಥವಾ ಏನಾದ್ರೂ ಸಮಸ್ಯೆ ಬಂದದ ಅಂದ್ರೆ ಈಗ ಅಲ್ಲಿಂದ ನೀವು ಮಾಡಿದ್ರಿ ಅಂತಂದ್ರ ನಿಮ್ದು ಅದು ಕರೆಂಟ್ ಬಿಲ್ ಸಂಬಂಧಪಟ್ಟಂತ ಅದರ್ ಡಿಪಾರ್ಟ್ಮೆಂಟ್ ದವ್ರನ್ನು ಅವ್ರನ್ನ ಹೈರ್ ಮಾಡಿ ಅವರು ವಕೀಲರು ಇರ್ತಾರೆ, ಅವ್ರಿಗೆ ನೀವು ಕೊಡ್ಬೇಕಾಗಿತ್ತು ಅಂತಂದ್ರೆ ಏನು, ನಿಮ್ ಕರೆಂಟ್ ಬಿಲ್ಲಿಗೆ ನಿಮ್ಗೆ ಮೊದಲ ಸಮಸ್ಯೆ ಆಗ್ಯದ ಅಂತ ಗೊತ್ತಾಗೋದೇ. ನಾನು ಹೇಳತ್ತಿದ್ದ ಅರ್ಥ ಆಗತ್ತದ ಅಂದ್ರ ನಿಮ್ಗ ಈಗ ಕರೆಂಟ್ ಬಿಲ್ ಬಂದ ಕೂಡಲೇ ಅದ್ರೊಳಗೆ ಏನಾದ್ರು ಮಿಸ್ಟೇಕ್ ಆಗಿದ್ ಗೊತ್ತಾಗತ್ತಲ್ಲ, ಅದನ್ನೇ ಮೇನ್ ಇಟ್ಕೋಬೇಕು ನೀವು. ಆಮೇಲೆ ನಿಮ್ಗೆ ಕರೆಂಟ್ ಬಿಲ್ ಕೊಡ್ಬೇಕಾದ್ರೆ, ನಿಮ್ ಕನೆಕ್ಷನ್ ಕೊಡ್ಬೇಕಾದ್ರೆ ಏನೇನ್ ನಿಮ್ ಕಡೆಯಿಂದ ಇಸ್ಕೊಂಡಿರ್ತಾರೆ ಅವರು? ಅದೇ ನಿಮ್ಗೆ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಡಾಕ್ಯುಮೆಂಟ್ ಪ್ರತಿಯೊಂದು ಪಕ್ಷಿಗಾರರಿಗೂ ಆ ಎಲ್ಲಾ ಡಾಕ್ಯುಮೆಂಟ್ಸ್ ವಿತ್ ನಿಮ್ ಅಥವಾ ಹೆಚ್ಚುವರಿ ಹೇಳಿಕೆ. ಈಗ ಒಂದ್ಸಲ ಹೇಳಿದಿರಿ, ನಿಮ್ಗೆ ಏನೋ ಹೇಳೋ ಮುಂದ್ ತಲೆಯಾಗ ಬಂದಿಲ್ಲ, ಸ್ವಲ್ಪ ಹೇಳಿ ಬಂದಿರಿ, ಇಷ್ಟ ಸಮಸ್ಯೆ ಆಗ್ಯದ ನಮ್ಗ, ಇನ್ನ ಮನಿಗ್ ಹೋಗ್ತಾರೆ ಇನ್ನೂ ಹೆಚ್ಚಿನ ಸಮಸ್ಯೆ ಇತ್ತು, ಇಂತಿಂತವ್ರು ನಮ್ಗೆ ಹಿಂಗ್ ಹಿಂಗ್ ಮಾಡಿದ್ರು, ಅಲ್ಲಿ ಹೋದಾಗ ನಮ್ಗೆ ಅಸಡ್ಡೆವಾಗಿ ವರ್ತನೆ ಮಾಡಿದ್ರು, ಇಂಥವೆಲ್ಲ ನೆನಪಿಗೆ ಬಂದ್ರೆ ಅವ್ರು ಹೆಚ್ಚಿನ ಹೇಳಿಕೆಗಳಂತ ಹೇಳಿ ಗುರುತಿಸ್ತಾರ. ಅಲ್ಲೇ ಪಕ್ಷಿಗಾರರ ನಡುವೆ ಇರುವಂತಹ ಸಮಸ್ಯೆಗಳನ್ನ ಗಣನೆಗೆ ತೆಗೆದುಕೊಳ್ತಾರ. ಅವರಿಗೆ ಅಲ್ಲಿ ಶಾಶ್ವತ ನ್ಯಾಯಾಲಯದಲ್ಲಿರುವ ಮೂರು ಸದಸ್ಯರಿಗೆ ಸೂಕ್ತ ಅಂತ ಭಾವಿಸಿದಲ್ಲಿ ರಾಜಿ ಪ್ರಕ್ರಿಯೆಗೆ ನಿಮ್ಮನ್ನ ಕರೀತಾರ. ನೋಡಪ್ಪ, ಇವ್ರು ಬಂದು ನೀವೇನಾದ್ರೂ ಇಲ್ಲಿ ಸೂಕ್ತವಾದಂತಹ ಪರಿಹಾರ ಒದಗಿಸ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳಿ ಇಬ್ರು ಪಕ್ಷಗಾರನ ಕರೆದ ರಾಜಿ ಸಂಧಾನ ಮಾಡ್ಲಿಕ್ಕೆ ನೋಡ್ತಾರೆ. ಒಮ್ಮೆ ಪಕ್ಷಗಾರ ತಮ್ಮ ಪ್ರಕರಣ ನ್ಯಾಯಾಲಯಕ್ಕೆ ಸಲ್ಲಿಸಿ ಸಾಕ್ಷಿ ಪುರಾವೆಗಳನ್ನು ಒದಗಿಸಿ ಒದಗಿಸಿದ್ರಿ. ಆಮೇಲೆ ಶಾಶ್ವತ ಲೋಕ ಅದಾಲತ್ಗಳ ಕಾಂಪ್ರಮೈಸ್ ಆಯ್ತು, ನಿಮ್ದು ಒಪ್ಪಿಗೆ ಆಯ್ತು, ಅವ್ರು ಪರಿಹಾರ ಕೊಟ್ಟು ನೀವು ಇಸ್ಕೊಂಡ್ರೆ ಓಕೆ. ಒಂದ್ ವೇಳೆ ಆಗ್ಲಿಲ್ಲಪ್ಪ, ಅವಾಗ ಏನ್ ಮಾಡ್ಬೇಕು? ಅವಾಗ ಈ ಶಾಶ್ವತ ಲೋಕ ಅದಾಲತ್ಗೆ ಒಂದು ಹೆಚ್ಚಿನ ಆ, ಅಧಿಕಾರ ವ್ಯಾಪ್ತಿಯನ್ನು ಕೊಟ್ಟಿರೋದು. ಈ ನ್ಯಾಯ ಕೊಟ್ಟಂತದ್ ಏನ್ ಹೇಳ್ತಾರೆ ಅಂತಂದ್ರ, ಕೆಲವು ಮಾರ್ಗಸೂಚಿ ಸಲಹೆ ಸೂಚನೆಗಳನ್ನ ಗಮನಿಸಿ ಪಕ್ಷಿಗಾರರ ಒಪ್ಪಂದಕ್ಕೆ ಬಂದಲ್ಲಿ ಸಹಜವಾಗಿ ಯಾವ ಒಪ್ಪಂದಕ್ಕೆ ಸಹಿ ಹಾಕುವ ಮುಖಾಂತರ ಈ ಶಾಶ್ವತ ಲೋಕ ಅದಾಲತ್ನ ತೀರ್ಪನ್ನು ನೀಡುತ್ತದ ಅನ್ನೋದನ್ನ ವಿಚಾರ ಮಾಡಿ ನೋಡ್ತಾರ. ಅವಾಗ ಆ ತೀರ್ಪನ್ನ ಇಬ್ರು ಇಬ್ರು ಪಕ್ಷಿಗಾರರಿಗೆ ತನ್ನ ಪ್ರೊಸೀಜರ್ ಅನ್ನು ಕಂಟಿನ್ಯೂ ಮಾಡೋದಲ್ಲ, ಅದೇ ಆದ್ರೆ ಸಂಕ್ಷಿಪ್ತವಾಗಿ ಆ ಮ್ಯಾಟರ್ ಅನ್ನ ಸಂಕ್ಷಿಪ್ತವಾಗಿ ಸಾಕ್ಷಿಯನ್ನು ಅಥವಾ ದಾಖಲಾತಿಗಳನ್ನು ಎಲ್ಲಾನು ಪರಿಶೀಲಿಸಿ ತನಗೆ ಅನಿಸಿದ್ದನ್ನ ಅದು ತೀರ್ಪು ಕೊಡ್ತು. ಲೋಕ ಅದಾಲತ್ತು, ಜ- ಜನತಾ ಲೋಕ ಅದಾಲತ್ತು ಮತ್ತು ಶಾಶ್ವತ ಲೋಕ ಅದಾಲತ್ತನ್ನ ಮಾಡಿದ್ದಾರೆ. ಇದರ ಉಪಯುಕ್ತತೆಯನ್ನ ಇಲ್ಲಿ ಸೇರಿದಂತವ್ರು ಎಲ್ಲರೂ, ಎಲ್ಲಾ ನಾಗರಿಕರಿಗೂ ಆ, ಗಮನಕ್ಕೆ ಬರ್ಲಿ. ಇದರಿಂದ ಹೆಚ್ಚಿನ ಹೆಚ್ಚು ಶೀಘ್ರದಲ್ಲಿ ನ್ಯಾಯಾಲಯದ ಕೆಲವು ಪೆಂಡಿಂಗ್ ವರ್ಕ್ಗಳು ಕಡಿಮೆ ಆಗ್ಲಿ. ತಮ್ಮ ತಮ್ಮ ಏನ ಸಮಸ್ಯೆಗಳು ಇದ್ರೂ ಇದರಿಂದ ತಿಳ್ಕೊಂಡು ರಾಜಿ ಆಗ್ಲಿಕ್ಕೆ, ಒಪ್ಪಂದಗಳನ್ನ ಮಾಡ್ಕೊಳ್ಳಿಕ್ಕೆ ನಮ್ಮಲ್ಲಿ ಅನುಕೂಲತೆಗಳದಾವು. ನಮ್ಮಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಸಮಿತಿ ಇದಕ್ಕೆ ಯಾವತ್ತೂ ಆ, ಸಹಾಯ ಮಾಡ್ಲಿಕ್ಕೆ ನಿಂತದ. ಸರ್ ಅಂತೂ ನಮ್ಮ ಹೆಡ್ ಅದಾರ, ಅವರೇ ಅಧ್ಯಕ್ಷರದಾರ. ನಿಮ್ಗಂತ ಏನ ಸಮಸ್ಯೆ ಇದ್ರು ಯಾವಾಗ್ಲೂ ಬಂದ್ರು ನಾವ್ ಇರ್ತೇವಿ, ಅದಕ್ಕೆಲ್ಲಾನು ಸ್ಪಂದನೆ ಮಾಡ್ತೇವಿ ಅಂತ ಹೇಳಿ ನನಗೆರಡು ಅವಕಾಶ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸರ್ಗೂ, ಎಲ್ಲ ಕಮಿ ಸಮಿತಿ ಅಧ್ಯಕ್ಷರಿಗೂ, ಎಲ್ಲರಿಗೂ ನನ್ನ ಧನ್ಯವಾದಗಳು.
संचालक मंडळ, सन्माननीय सभासद सभासद व कर्मचारी वर्ग, आजच्या एकोणतीसव्या सभा अहवालात सालाच्या संस्थेचे बावन्न हजार बावन्न लाख बत्तीस हजार पाचशे एक रुपये इतका अ, नफा झालेला आहे. चालू वर्ष सालाबादाप्रमाणे साडेबारा टक्के लाभांशाची घोषणा करण्यास आली आहे. धन्यवाद.
ಇಪ್ಪತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧನೆ ವರದಿಯನ್ನು ಮತ್ತು ಅದರ ಬಗ್ಗೆ ಮಂಡಿಸಿದ ನಿರ್ದೇಶಕ ಮಂಡಳಿಯವರು ತಯಾರಿಸಿದ ವರದಿಯನ್ನು ಸಭೆಯಲ್ಲಿ ಓದಿ ತೋರಿಸಲಾಯಿತು ಮತ್ತು ಯಾವುದೇ ನ್ಯೂನತೆಗಳಿಲ್ಲವಾದ್ದರಿಂದ ಲೆಕ್ಕ ಪರಿಶೋಧನಾ ವರದಿಯ ಬಗ್ಗೆ ಸಂತೋಷ ವ್ಯಕ್ತಪಡಿಸಿ ವರದಿಯನ್ನು ಸರ್ವಾನುಮತದಿಂದ ಒಪ್ಪಿಕೊಳ್ಳಲಾಯಿತು.
ಇಪ್ಪತ್ತೊಂಬತ್ತನೆಯ ಸರ್ವಸಾಧಾರಣ ಸಭೆಗೆ ಬಂದು ಹಾಜರಾಗಿದ್ದಕ್ಕಾಗಿ ನಮ್ಮ ಅವರಿಗೆ ಸಂಸ್ಥೆಯ ಪರವಾಗಿ ವಂದನೆಗಳು. ಅದೇ ರೀತಿಯಾಗಿ ಸಂಸ್ಥೆಯ ಅಧ್ಯಕ್ಷರಾದ ರಾಜು ಅವರಿಗೂ ಕೂಡ ಈ ಸಂಸ್ಥೆಯ ಪರವಾಗಿ ವಂದನೆಗಳು. ಅದೇ ರೀತಿಯಾಗಿ ಉಪಾಧ್ಯಕ್ಷರಿಗೂ ಕೂಡ ಈ ಸಂಸ್ಥೆಯ ಹಾಗೂ ಸಂಘದ ಎಲ್ಲ ಸದಸ್ಯರ ಪರವಾಗಿ ಅಭಿನಂದನೆಗಳು. ಅದೇ.
ಸಹಕಾರಿಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಬಾಬುರಾವ್ ಯಾದವ್, ಇವತ್ತಿನ ಸಭೆಯ ಅಧ್ಯಕ್ಷ ಹಾಗೂ ಸಹಕಾರಿ ಅಧ್ಯಕ್ಷರಾದ ಶ್ರೀಯುತ ರಾಜು ಡಂಗೇರ್ ಹಾಗೂ ಸಹಕಾರಿ ಉಪಾಧ್ಯಕ್ಷರಾದ ಸೌ ಕಮಲ್ ಮಾಣೆ, ಸನ್ಮಾನ್ಯ ಆಡಳಿತ ಮಂಡಳಿ, ಕಾರದಗಾ ಶಾಖಾ ಸಲಹಾ ಸಮಿತಿ ಸದಸ್ಯರು, ನಮ್ಮ ಸಹಕಾರಿಯ ಸನ್ಮಾನ್ಯ ಸದಸ್ಯರು, ಪತ್ರಿಕಾ ಪ್ರತಿನಿಧಿ.